ನಾವು ಗುರಿಯನ್ನು ಸಾಧಿಸಲು ಅಡ್ಡ ಮಾರ್ಗವನ್ನು ಹಿಡಿಯಬಾರದು. ನಿವೃತ್ತ ಪ್ರಾಚಾರ್ಯೆ ಶ್ರೀಮತಿ ಶಶಿಕಲಾ ಕೆ.ಮಠ. ನಾವು ಗುರಿಯನ್ನು ಸಾಧಿಸಲು ಅಡ್ಡ ಮಾರ್ಗವನ್ನು ಹಿಡಿಯಬಾರದು. ಸರಿಯಾದ ಮಾರ್ಗದಲ್ಲಿ ಕ್ರಮಿಸಿದಾಗ ಮಾತ್ರ ನಾವು ನಮ್ಮ ಗುರಿಯನ್ನು ತಲುಪುತ್ತೇವೆ ಎಂದು ವಿಜಯ ಮಾಂಹಾತೇಶ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯೆ ಶ್ರೀಮತಿ ಶಶಿಕಲಾ ಕೆ.ಮಠ ಹೇಳಿದರು. ಅವರಿಂದು ಇಲ್ಲಿನ S S Kadapatti international public ಸ್ಕೂಲ್ನಲ್ಲಿ ಆಯೋಜಿಸಿದ ಕಲಾ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಅತಿಥಿ ವಿಜಯ ಮಹಾಂತೇಶ ವಿದ್ಯಾವರ್ಧಕ ಸಂಘದ ಐಹೊಳೆಯ ಪ್ರೌಢಶಾಲೆಯ ನಿವೃತ್ತ ಮುಖ್ಯಾಧ್ಯಾಪಕ ಬಿ ದೊಡ್ಡಬಸಪ್ಪ, ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಗಳನ್ನು ಗುರುತಿಸುವುದು ಶಿಕ್ಷಣದ ಒಂದು ಅವಿಭಾಜ್ಯ ಅಂಗ. ಬೆಳೆಯ ಸಿರಿ ಮೊಳಕೆಯಲ್ಲಿಯೇ ನೋಡು ಎನ್ನುವಂತೆ ಚಿಕ್ಕ ಮಕ್ಕಳ ಪ್ರದರ್ಶನಗಳನ್ನು ಏರ್ಪಡಿಸಿರುವುದು ಅವರನ್ನು ಪ್ರತಿಭೆಯನ್ನು ಹೊರಹಾಕಲು ತುಂಬಾ ಸಹಕಾರಿಯಾಗಿದೆ ಎಂದರು. ಸ್ಕೂಲ್ನ chairman Shrimati Lata B Kadapatti, trustee Shri Basavaraj Kadapatti, principal E Sai Krishna ವೇದಿಕೆಯಲ್ಲಿದ್ದರು. ಶಿಕ್ಷಕ ಎಬಿನ್ ಬೆಣ್ಣಿ ಕಾರ್ಯಕ್ರಮ ನಿರೂಪಿಸಿದರು. ಅಶೋಕ ಸೀಗಿಹಳ್ಳಿ ಸ್ವಾಗತಿಸಿದರು. ಜಗದೀಶ ಕುಂಬಾರ ವಂದಿಸಿದರು. ಪ್ರಾರಂಭದಲ್ಲಿ ವಿದ್ಯಾರ್ಥಿನಿಯರು ವಚನಗೀತೆ ಹಾಡಿದರು. ಮಕ್ಕಳು ಕಲಾ ಹಾಗೂ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಅನೇಕ ವಿಜ್ಞಾನ ಮಾದರಿಗಳನ್ನು ನಿರ್ಮಿಸಿದರು. ಮಕ್ಕಳ ಪಾಲಕರು ಅವುಗಳನ್ನು ವೀಕ್ಷಿಸಿದರು.
I think your number is there, not green.
I have you uh, writing on
Yes, yes, yes.
Take your
I, I, right, right.
Why do we purify carbon?
How it's how it pollutes the environment? Carbon.
What are the effects of carbon pollution on our health?
Uh, it causes uh, many diseases uh, like uh, asthma.
Yes, very, very good.
Uh,
Asthma, tuberculosis.
Athlete ಆಗಬೇಕಾತು ಅಂತಂದ್ರೆ ಈಗಿನಿಂದನೇ ನಾನು ಪ್ರಯತ್ನ ಪಡ್ಬೇಕು. ನಾನೊಬ್ಬ ವಿಜ್ಞಾನಿ ಆಗಬೇಕಾಗಿತ್ತು ಅಂತಂದ್ರೆ ಈಗಲಿಂದಲೇ, ಈ ಒಂದು ಎಳೆಯ ವಯಸ್ಸಿನಿಂದಲೇ ನಾವು ಕಾರ್ಯಪ್ರವೃತ್ತರಾಗಬೇಕು. ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. ನೀವು ಏನನ್ನ ಗುರಿಯನ್ನಾಗಿ ಇಟ್ಕೊಂಡಿರ್ತೀರಿ, ಆ ಗುರಿಯನ್ನು ಸಾಧಿಸಲಿಕ್ಕೆ ಈ ಒಂದು ಎಳೆಯ ವಯಸ್ಸಿನಲ್ಲಿಯೇ ನೀವು ಕಾರ್ಯೋನ್ಮುಖರಾಗಿ, ಪ್ರಯತ್ನಶೀಲರಾಗಿ ನೀವು ಅಭ್ಯಾಸ ಮಾಡಿದ್ರಿ ಅಂತಂದ್ರೆ ನೀವು ಖಂಡಿತ ಯಶಸ್ಸು ಸಿಗ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.